ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲಿಂದ. ಬನ್ನಿ ಫ್ರೆಂಡ್ಸ್, ಇವತ್ತು ನಿಮಗೆ ವಿಶೇಷವಾದ ಕೇಕ್ ಮಾಡೋದನ್ನು ಹೇಳಿಕೊಡ್ತಿದ್ದಾಳೆ ನನ್ನ ಮಗಳು. ಅವಳಿಗೆ ಸ್ಕೂಲ್ ಮುಗೀತು, ಹಾಗಾಗಿ ಅವಳ ಜೊತೆ ನಾನು ಇದ್ದು ಅವಳಿಗೆ ಕೇಕ್ ಮಾಡೋ ವಿಧಾನನ ಹೇಳಿಕೊಡ್ತೇನೆ. ಮೂರು ಟೀ ಸ್ಪೂನ್ ಆಗುವಷ್ಟು ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಳ್ಬೇಕು. ನೋಡಿ, ನಾನು ಬೆಣ್ಣೆ ಇಲ್ಲದ ಕಾರಣ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಕಪ್ಪು ಸಕ್ಕರೆ ಪುಡಿ ಹಾಕ್ಕೊಳ್ತಾ ಇದ್ದೇನೆ. ಇದು ತುಂಬ ಅಂದರೆ ತುಂಬ ಸುಲಭ. ಈ ರಜೆಯಲ್ಲಿ ಮಕ್ಕಳಿಗೆ ರಜೆ ಬೀಳ್ತದಲ್ಲ, ಆ ರಜೆಯಲ್ಲಿ ಮಕ್ಕಳಿಗೆ ವಿಶೇಷವಾಗಿ ಮಾಡಿಕೊಡುವಂತಹ ಸ್ವೀಟು ಅಂದರೆ ಕೇಕು. ಅದು ತುಂಬ ಇಷ್ಟಪಟ್ಟು ತಿನ್ನುವಂಥದ್ದು. ನೋಡಿರಿ, ಈಗ ಸಕ್ಕರೆ ಪುಡಿನ ನಾವು ಹಾಕ್ಕೊಂಡಾದ ತಕ್ಷಣ ಅದಕ್ಕೆ ಬೇಕಿಂಗ್ ಪೌಡರು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಕುಕ್ಕಿಂಗ್ ಸೋಡಾ ಅಂದರೆ ಅಡುಗೆ ಸೋಡಾ, ಬೇಕಿಂಗ್ ಪೌಡರು, ಅಡುಗೆ ಸೋಡಾ ಹಾಗೆ ಮೈದಾ ಹಿಟ್ಟನ್ನು ಜರಡಿ ಮಾಡ್ಕೊಳ್ತಾ ಇದ್ದಾಳೆ. ಇದನ್ನು ನೀಟಾಗಿ ಜರಡಿ ಮಾಡ್ಕೊಳ್ಬೇಕು. ಈಗ ನೀವು ಎರಡು ಟೀ ಸ್ಪೂನ್ ಆಗುವಷ್ಟು ಕೋಕೋ ಪೌಡರ್ ತೊಗೊಳ್ಬೇಕು. ನೀವು ನಾರ್ಮಲ್ ಆಗೇನು ಮಾಡಬಹುದು ಅಥವಾ ನೀವು ಚಾಕ್ಲೇಟಿ ಕಲರಲ್ಲಿ ಕೋಕೋ ಪೌಡ್ರ್ ಹಾಕಿ ಆದರೂ ಮಾಡ್ಬೋದು. ನಾನು ಚಾಕ್ಲೇಟಿ ಪೌಡ್ರ್ ಕೇಕ್ ಕಲರಲ್ಲಿ ಮಾಡ್ತಾಯಿದ್ದೇನೆ ಕೇಕನ್ನು. ಈಗ ಅದಕ್ಕೆ ಒಂದು ಗ್ಲಾಸು ಅಥವಾ ಒಂದೂವರೆ ಗ್ಲಾಸು ಹಾಲು, ಮತ್ತು ನಾನು ಮೊಸರು ಬಳಸ್ತಾ ಇಲ್ಲ, ಯಾಕೆಂದರೆ ನಾನು ಸ್ಟೀಮಲ್ಲಿ ಬೇಯಿಸ್ತಾ ಇದ್ದೇನಲ್ಲ, ಆ ಕಾರಣದಿಂದ. ನೋಡಿ, ಇದನ್ನು ಹಾಲು ಹಾಕಿ ಚೆನ್ನಾಗಿ ನೀವು ಈ ರೀತಿ ಕಲಿಸ್ಬಿಟ್ಟು ನಿಮಗೆ ಪೈನಾಪಲ್ ಎಸೆನ್ಸು ಅಥವಾ ನಿಮಗೆ ವೆನಿಲಾ ಎಸೆನ್ಸು ಯಾವುದು ನಿಮಗೆ ಇದು ಸ್ಮೆಲ್ ಇಷ್ಟ ಆಗ್ತದಲ್ಲ ಆ ಎಸೆನ್ಸ್ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಬೇಕು. ಈಗ ನಾನು ಡೈರಿ ಮಿಲ್ಕ್ ಚಾಕ್ಲೇಟ್ ತೊಗೊಂಡಿದ್ದೆ, ಅದು ತುಂಬ ಗಟ್ಟಿ ಇರ್ತದೆ, ಹಾಗಾಗಿ ನಾನು ಡೈರಿ ಮಿಲ್ಕನ್ನೇ ತೊಗೊಂಡಿದ್ದೇನೆ. ಅಂದರೆ ಕೇಕ್ ಮಧ್ಯದಲ್ಲಿ ಡೈರಿ ಮಿಲ್ಕ್ ಹಾಗೇ ಇರಬೇಕು, ಅಷ್ಟು ರುಚಿ ಆಗ್ತದೆ ತಿನ್ನಲಿಕ್ಕೆ. ನೋಡಿರಿ, ಈಗ ನಾನು ಪಡ್ಡಿನ ಹಂಚು ತೊಗೊಂಡಿದ್ದಾಳೆ. ಅವ ಅದಕ್ಕೆ ನೀವು ಸ್ವಲ್ಪ ಎಲ್ಲ ಎಣ್ಣೆ ಹಚ್ಕೊಳ್ಬೇಕು. ಎಣ್ಣೆ ಹಚ್ಕೊಂಡಂತ ಕೇಕ್ ಬೀಟ್ ಮಾಡಿರ್ತದಲ್ಲ ಅದನ್ನು ನೀವು ಸ್ವಲ್ಪ ಹಾಕಬೇಕು. ಈಗ ಇದು ನೋಡಿ, ನಾನು ಅವಳಿಗೆ ಜೊತೆ ಸೇರಿಕೊಂಡು ಮಾಡ್ತಾಯಿದ್ದೇನೆ. ಮಧ್ಯದಲ್ಲಿ ನೀವು ಒಂದೊಂದು ಡೈರಿ ಮಿಲ್ಕ್ ಚಾಕ್ಲೇಟ್ ಇಟ್ಬಿಟ್ಟು ಅದ್ರ ಮೇಲುಗಡೆ ಮತ್ತೆ ಕೇಕ್ ಬೀಟ್ ಮಾಡಿದ್ದನ್ನು ಕೇಕನ್ನು ಹಾಕ್ಕೊಳ್ಬೇಕು. ನೋಡಿರಿ, ಕೇಕ್ ಕ್ರೀಮನ್ನು ಹಾಕ್ಕೊಳ್ಬೇಕು. ಬಹಳ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಹಾಕಬೇಕು. ನನ್ನ ಮಗಳು ಸ್ವಲ್ಪ ಜಾಸ್ತಿನೇ ಹಾಕಿದ್ದಾಳೆ, ಪರವಾಗಿಲ್ಲ. ಈ ರೀತಿ ಮಾಡಿಕೊಂಡು ನೀವು ಒಂದು ಪಾತ್ರೆಯಲ್ಲಿ ನೀರಿಟ್ಟು ಅದ್ರ ಮೇಲೆ ಪಡ್ಡಿನ ಹಂಚಿಟ್ಟು ನೋಡಿರಿ, ಇದು ನೋಡಲಿಕ್ಕೂ ಅಷ್ಟೇ ಚೆನ್ನಾಗಿ ಕಾಣಿಸ್ತದೆ. ಹಾಗೆ ಮಾಡ್ತಾ ಮಾಡ್ತಾ ಇರಬೇಕಿದ್ರೆ ತಿಂದು ಖಾಲಿ ಮಾಡ್ತಾ ಇದ್ದಾರೆ. ನನ್ನ ವಿಡಿಯೋ ಮಾಡಲಿಕ್ಕೆ ತೋರಿಸ್ಲಿಕ್ಕೂ ಸ್ವಲ್ಪ ಇಡ್ರಿ ಅಂದ್ರೂ ಇಡ್ತಾ ಇಲ್ಲ, ಅಷ್ಟು ಟೇಸ್ಟಿಯಾಗಿರ್ತದೆ. ಯಾಕಂದರೆ ಮಧ್ಯದಲ್ಲಿ ಯಮ್ಮಿಯಾಗಿರುವಂತಹ ಅಂದರೆ ಡೈರಿ ಮಿಲ್ಕ್ ಚಾಕ್ಲೇಟ್ ಸಿಗ್ತದಲ್ಲ, ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಉಂಟು. ಇದು ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ನಿಮಗೆ ಅಂದರೆ ಉಲ್ಟಾ ಮಾಡಿ ಹಾಕಲಿಕ್ಕೆ ಆಗ್ತದೆ ನೋಡಿ. ಈಗ ಉಳಿದಿರೋದು ಇಷ್ಟೇ, ಯಾಕಂದರೆ ಮನೇಲಿದ್ದ ಮಾಡಿದಾಗನೇ ಕದ್ಕೊಂಡು ಕದ್ಕೊಂಡು ತಿಂದಿದ್ದೇ ಜಾಸ್ತಿ ಆಗಿದೆ. ಅಷ್ಟು ಸ್ಮೂತಾಗಿ ಬರ್ತಾ ಉಂಟು, ಅಷ್ಟೇ ಟೇಸ್ಟಿಯಾಗಿರ್ತದೆ. ಮತ್ತು ನೀವು ಸ್ವಲ್ಪ ಕ್ರೀಮಿ ಕ್ರೀಮಿಯಾಗಿ ಆದರೂ ನೀವು ಮಾಡ್ಕೊಂಡು ತಿನ್ನಬಹುದು. ನೋಡಿರಿ, ಮಧ್ಯದಲ್ಲಿ ಡೈರಿ ಮಿಲ್ಕ್ ಕರಗಲಿಲ್ಲ, ಹಾಗೇ ಇದೆ. ಅಂದರೆ ಕರಗಿದ್ರೆ ಏನಾಗ್ತದೆ, ಎಲ್ಲ ಮೆಲ್ಟ್ ಆಗೋಗಿರ್ತದೆ. ಆದರೆ ಕರಗಬಾರ್ದು ಅನ್ನೋದ ಕಾರಣದಿಂದ ನಾನು ಡೈರಿ ಮಿಲ್ಕ್ ಚಾಕ್ಲೇಟನ್ನು ಇಟ್ಟಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಅಷ್ಟು ಸ್ಮೂತಾಗಿ ಬರ್ತದೆ. ಒಂಥರ ಟೇಸ್ಟಿ ಅಂದರೆ ಟೇಸ್ಟಿ, ಬಾಯಲ್ಲಿಟ್ಟರೆ ನಿಮಗೆ ಯಾವುದು ಬೇಕ್ರಿಯಲ್ಲೂ ಇಂಥ ಒಂಥರ ಕೇಕ್ ಸಿಕ್ಕೋದಿಲ್ಲ, ಅಷ್ಟು ನೀಟಾಗಿ ಬರ್ತದೆ. ಮಕ್ಕಳು ತುಂಬ ಇಷ್ಟಪಡ್ತಾರೆ. ಇಷ್ಟ ಆದರೆ ಈ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.